ದೇಹನೇ ಬಿಟ್ಟು ಹೋಗಿರೋರಿದ್ದಾರೆ ಭಾಳ ಜನ. ಅಂಥ ಸಮಯದಲ್ಲಿ ನಾವು ಬೇರೆ ಇನ್ಯಾವುದು ವಿಧಿ ಇಲ್ಲದೆ ಇವಾಗ ಎಲ್ಲಿವರೆಗೂ ನಮ್ಮನ್ನು ದೂಡಿದ್ದಾರೆ ಅಂತಂದರೆ ನಮಗೆ ಬೇರೆ ಇನ್ಯಾವ ರೀತಿಯ ಇದು ಮಾಡೋಕ್ಕೂ ಆಗ್ತಾಯಿಲ್ಲ. ಯಾಕೆಂದರೆ ಎಲ್ಲ ಥರದ ಸತ್ಯಾಗ್ರಹ ಎಲ್ಲ ಮಾಡಿ ಆಯಿತು ನಾವು. ಬಟ್ ಯಾವುದಕ್ಕೂ ಈ ಸರ್ಕಾರ ಆಗಲಿ ಅಥವಾ ಇಂಡಿಯನ್ ಬ್ಯಾಂಕ್ ಅಸೋಸಿಯೇಷನ್ ಜಗಳೇ ಇಲ್ಲ.
ಈ ನಮ್ಮ ಈ ಇಶ್ಯೂಸ್ ರಿಸಲ್ಯೂಷನ್ ಬಗ್ಗೆ ಬೆಂಗಳೂರಿನಲ್ಲಿ ಫ್ರೀಡಮ್ ಪಾರ್ಕ್ನಲ್ಲಿ ನಾಳೆ 2ನೇ ತಾರೀಕಿಗೆ ಒಂದು ಉಪವಾಸ ಸತ್ಯಾಗ್ರಹ, ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡಿದ್ದೀವಿ, ಬೆಳಗ್ಗೆ 10ರಿಂದ 4 ಗಂಟೆ ತನಕ. ನಾನು ಒಂದು ಬ್ಯಾಂಕ್ ನಿವೃತ್ತರ ಮತ್ತು ಪಿಂಚಣಿದಾರರ ಒಂದು ಕೋಆರ್ಡಿನೇಷನ್ನು CBPRO ಅಂತ, Coordination of Bank Pensioners and Retirees Organisation, umbrella organisation of all major bank retirees in the country. ಈ ಒಂದು ಸಂಘಟನೆ ನಮ್ಮ ನಿವೃತ್ತರ ಅಥವಾ ಹಾಗೂ ಪಿಂಚಣಿದಾರರ ಸಮಸ್ಯೆಗಳ ಬಗ್ಗೆ ಕಳೆದ ಒಂದು 10-15 ವರ್ಷಗಳಿಂದ ನಾವು ಸರ್ಕಾರದ ಜೊತೆಗೆ ಮತ್ತು ಈ ಬ್ಯಾಂಕ್ಗಳದೊಂದು ಇಂಡಿಯನ್ ಬ್ಯಾಂಕ್ಸ್ ಅಸೋಸಿಯೇಷನ್ ಅಂತ ಒಂದು ಇದೆ, ಎಲ್ಲ ಬ್ಯಾಂಕ್ಗಳ ಒಂದು ಸಂಸ್ಥೆ, ಅವರ ಸಂಘ, ಅವರ ನಮ್ಮ ಎಲ್ಲ ಬ್ಯಾಂಕ್ಗಳ ಪರವಾಗಿ ಅವರು ಮಾತಾಡ್ತಾರೆ, ನೋಡಲ್ ಏಜೆನ್ಸಿ. ಅವ್ರ ಹತ್ರ ನಮ್ಮ ಸಮಸ್ಯೆಗಳ ಬಗ್ಗೆ ನೂರಾರು ಸರ್ತಿ 10-15 ವರ್ಷಗಳಿಂದ ಪ್ರಯತ್ನಗಳು ಪಡ್ತಾನೇ ಇದ್ದೀವಿ. ಆದರೆ ನಮ್ಮ ಒಂದು ಯಾವುದೇ ನ್ಯಾಯಯುತ ಬೇಡಿಕೆಗಳು ಸರಿಯಾಗಿ ಈಡೇರ್ತಾರೆ, ಒಂದರಲ್ಲ ಒಂದು ಒಂದೊಂದು ಆಗ್ತಾ ಇದೆ. ಆದರೆ ಪಿಂಚಣಿ ಪರಿಷ್ಕರಣೆ, ಪೆನ್ಷನ್ ಅಪ್ಡೇಷನ್ ಅನ್ನೋದು ಮೇಯ್ನ್ ಇಶ್ಯೂ, ಡಿಮಾಂಡು ಕಳೆದ 30 ವರ್ಷಗಳಿಂದ ಅದು ಇತ್ಯರ್ಥ ಆಗ್ತಾ ಇಲ್ಲ. ಸರ್ಕಾರ ಅಥವಾ ಭಾರತೀಯ ರಿಸರ್ವ್ ಬ್ಯಾಂಕ್ ಪೆನ್ಷನ್ ರೂಲ್ಸ್ ಪ್ರಕಾರ ನಮ್ಮ ಪೆನ್ಷನ್ ರೂಲ್ಸು ಅದೇ ರೀತಿಯಲ್ಲಿದೆ. ಈ ಒಂದು ನಿಟ್ಟಿನಲ್ಲಿ ವರ್ಷ ವರ್ಷ ನಾವು ಫ್ರೀಡಮ್ ಪಾರ್ಕ್ನಲ್ಲಿ ಆಲ್ ಇಂಡಿಯಾದಲ್ಲಿ ದೇಶದಂತ ಪ್ರತಿಭಟನೆಗಳನ್ನು ಮಾಡ್ತಾ ಇದ್ದೀವಿ ಪ್ರತಿ ವರ್ಷ. ಹೋದ ವರ್ಷ ಸೆಪ್ಟೆಂಬರ್ 24ರಲ್ಲಿ ಫ್ರೀಡಮ್ ಪಾರ್ಕ್ನಲ್ಲಿ ಮಾಡಿದ್ವಿ, ಡೆಲ್ಲಿಯಲ್ಲಿ ಅಕ್ಟೋಬರಲ್ಲಿ ಒಂದು ಮಾಡಿದ್ವಿ. ಈಗ ಇನ್ನೊಂದು ಈ ವರ್ಷಕ್ಕೆ ಇದೇ ಕಾರ್ಯಕ್ರಮ ಪುನರಾವರ್ತನೆ ಆಗ್ತಾ ಇದೆ. ಎಲ್ಲಾದ ರಾಜ್ಯದ ರಾಜಧಾನಿಗಳು ಮತ್ತು ಒಳ್ಳೆಯ ಜನಸಂಖ್ಯೆ ಇರತಕ್ಕಂಥ ಒಂದು ಕೇಂದ್ರ ಪ್ರದೇಶಗಳಲ್ಲಿ ಈ ಒಂದು ಪ್ರತಿಭಟನೆ ಕಾರ್ಯಕ್ರಮಗಳು, ಉಪವಾಸ ಸತ್ಯಾಗ್ರಹ ಮಾಡಬೇಕು ಅಂತ ನಮ್ಮ ಈ ಸಂಘಟನೆ ತೀರ್ಮಾನ ಕೈಗೊಂಡಿದೆ. ಬೇರೆ ಬೇರೆ ರಾಜ್ಯಗಳಲ್ಲಿ ಆಗ್ತಾ ಇದೆ, ಮುಂದಕ್ಕೆ ಆಗ್ತಾನೂ ಇದೆ ಜುಲೈ ಆಗಸ್ಟ್ನಲ್ಲಿ. ಈ ನಮ್ಮ ಈ ಇಶ್ಯೂಸ್ ರಿಸಲ್ಯೂಷನ್ ಬಗ್ಗೆ ಬೆಂಗಳೂರಿನಲ್ಲಿ ಫ್ರೀಡಮ್ ಪಾರ್ಕ್ನಲ್ಲಿ ನಾಳೆ 2ನೇ ತಾರೀಕಿಗೆ ಒಂದು ಉಪವಾಸ ಸತ್ಯಾಗ್ರಹ, ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡಿದ್ದೀವಿ, ಬೆಳಗ್ಗೆ 10ರಿಂದ 4 ಗಂಟೆ ತನಕ. ಇವರು ಆ ಕಡೆ ಇರೋರು ಶಿವಪ್ರಕಾಶು, ಫೋರ್ಬ್ ಅಂತ ಒಂದು ಸಂಘಟನೆ ಇದೆ, Forum of Retired Bank Employees ಅಂತ, ಅವರು BMSನವರ ಒಂದು ಸಂಘಟನೆ. ನಮ್ಮ ಈ ಕಡೆ ಇನ್ನೊಬ್ಬರು GD Nadaf ಅಂತ, ಇವರು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಿಂದ ನಿವೃತ್ತರಾಗಿದ್ದಾರೆ. ಆಲ್ ಇಂಡಿಯಾ ಬ್ಯಾಂಕ್ ಆಫೀಸರ್ಸ್ ಕಾನ್ಫೆಡರೇಷನ್ನ ಜನರಲ್ ಸೆಕ್ರೆಟರಿ ಆಗಿದ್ದರು. ಈಗ ನಮ್ಮ ಒಂದು ಸಂಘಟನೆ ಐಬ ಪಾರ್ಕ್ ಅಂತ ಇದೆ, ಅದರ ಅಡ್ವೈಸರ್ ಆಗಿದ್ದಾರೆ. All India Bank Pensioners and Retirees Confederation ನಮ್ಮ ಒಂದು CVPRನ ಕಾನ್ಸ್ಟಿಟ್ಯೂಯೆಂಟು. ಇವರು ನನ್ನ ಪಕ್ಕದಲ್ಲಿರ್ತಕ್ಕಂಥ ಸಾಹೇಬರು KV Vedavyasa ಆಚಾರ್ಯ. ಇವರು ಐಬ ಪಾರ್ಕ್ನ ಅಧ್ಯಕ್ಷರು ಮತ್ತು ಈ ಕೋಆರ್ಡಿನೇಷನನ್ನು ಜಂಟಿ ಕನ್ವೀನರ್. ನಾನು AN Krishnamurthy, Karnataka ರಾಜ್ಯದ ಐಬ ಪಾರ್ಕ್ ಕಾರ್ಯದರ್ಶಿ ಮತ್ತು CVPRO ಕರ್ನಾಟಕದ ಸಂಚಾಲಕ. ನನ್ನ ಪಕ್ಕದಲ್ಲಿರೋರು MR Gopinath ರಾಯರು. ಇವರು ಐಬ ಪಾರ್ಕ್ನ ಆಲ್ ಇಂಡಿಯಾದಲ್ಲಿ ಸೀನಿಯರ್ ವೈಸ್ ಪ್ರೆಸಿಡೆಂಟ್ ಮತ್ತು ಕರ್ನಾಟಕ ರಾಜ್ಯದ ಅಧ್ಯಕ್ಷರು. ನನ್ನ ಆ ಕಡೆ ಇರ್ತಕ್ಕಂಥವ್ರು ರಾಮಸ್ವಾಮಿ ರಾವ್ ಅಂತ, State Bank of India Pensioner ಅಸೋಸಿಯೇಷನ್ನ ಕರ್ನಾಟಕದ ಜನರಲ್ ಸೆಕ್ರೆಟರಿ ಅವರು. ಹಂಗರ್ ಸ್ಟ್ರೈಕ್ ಒಂದು ನಾವೊಂದು 400-500 ಜನ ಕರೆದಿದ್ದೀವಿ. ಎಲ್ಲ ವಯಸ್ಸಾದವರು, 60ರ ಮೇಲಿನವರು, ಎಲ್ಲ ನಿವೃತ್ತರು. ಎಷ್ಟು ಜನಕ್ಕೆ ಸಾಧ್ಯವಾಗುತ್ತೋ 150ರಿಂದ 200 ಜನ ಅಂತೂ ಖಂಡಿತ ಇರ್ತದೆ. ಆ್ಯಂಬುಲೆನ್ಸು, ಡಾಕ್ಟ್ರು ಅದಕ್ಕೆಲ್ಲ ವ್ಯವಸ್ಥೆ ಮಾಡಿಟ್ಟಿರ್ತೀವಿ.
ಇವಾಗ ನಾವು ಎಲ್ಲರೂ ವಯಸ್ಸಾದವರು, 80 ವರ್ಷದ ಮೇಲಿರೋರು, ಎಷ್ಟೋ ಜನ ನಮ್ಮ ನಿವೃತ್ತರಾದವರು ಈ ದೇಶ ಇದನ್ನ ದೇಹನೇ ಬಿಟ್ಟು ಹೋಗಿರೋರು ಇದ್ದಾರೆ ಭಾಳ ಜನ. ಅಂಥ ಸಮಯದಲ್ಲಿ ನಾವು ಬೇರೆ ಇನ್ಯಾವುದೂ ವಿಧಿ ಇಲ್ಲದೆ ಇವಾಗ ಎಲ್ಲಿವರೆಗೂ ನಮ್ಮನ್ನು ದೂಡಿದ್ದಾರೆ ಅಂತಂದರೆ ನಮಗೆ ಬೇರೆ ಇನ್ಯಾವ ರೀತಿಯ ಇದು ಮಾಡೋಕ್ಕೂ ಆಗ್ತಾಯಿಲ್ಲ. ಯಾಕೆಂದರೆ ಎಲ್ಲ ಥರದ ಸತ್ಯಾಗ್ರಹ ಎಲ್ಲ ಮಾಡಿ ಆಯಿತು ನಾವು. ಬಟ್ ಯಾವುದಕ್ಕೂ ಈ ಸರ್ಕಾರ ಆಗಲಿ ಅಥವಾ ಇಂಡಿಯನ್ ಬ್ಯಾಂಕ್ ಅಸೋಸಿಯೇಷನ್ ಜಗಳೇ ಇಲ್ಲ. ಇವತ್ತು ನಮ್ದು ಎಷ್ಟು ಕೂಗಿದ್ರು ಕೂಡ ನಮ್ಮ ಕಂಠ ಅಲ್ಲಿವರೆಗೂ ಮುಟ್ಟುತ್ತಾ ಇಲ್ಲ. ಇವತ್ತು ನಿಮ್ಮ ಮೂಲಕ ನಮ್ಮ ಕಂಠ ಅಲ್ಲಿ ಸೇರಬೇಕು. ಅದಕ್ಕೋಸ್ಕರ ನಾವು ನಿಮ್ಮನ್ನು ಕರೆಸಿದ್ದೀವಿ. ನೀವು ನಮಗೆ ಸಹಕಾರಿಯಾಗಬೇಕು ಅದಕ್ಕೆ.
ನಮಸ್ಕಾರ. ವಿವರವಾಗಿ ಅವರು ಹೇಳಿದ್ದಾರೆ ಕೃಷ್ಣಮೂರ್ತಿಯವರು ಮತ್ತು ಗೋಪಿನಾಥರಾವ್. ಒಂದು ರೀತಿಯ ದುಸ್ಥಿತಿ ಈ ಪ್ರಾಯದಲ್ಲಿ ನಮ್ಮ ಹತ್ರ ಒಂದು ಉಪವಾಸ ಸತ್ಯಾಗ್ರಹ ಮಾಡಿಸುವ ರೀತಿಯಲ್ಲಿ ನಮ್ಮ ಗೌರ್ಮೆಂಟ್ ಮತ್ತು ಇಂಡಿಯನ್ ಬ್ಯಾಂಕ್ಸ್ ಅಸೋಸಿಯೇಷನ್ ಅವರ ಒಂದು ಈ ಪ್ರವೃತ್ತಿ ಅದು ನಿಜವಾಗಿ ಒಂದು ಖಂಡನೀಯ ಪ್ರವೃತ್ತಿ. ಅದು ನಾವು ಬೇರೆ ಯಾವ ವಿಧಿ ಇಲ್ಲದೆ ಈ ಡಿಸಿಷನ್ ತಗೊಂಡಿದ್ದೇವೆ. ಸೊ ಆಲ್ ಓವರ್ ಇಂಡಿಯಾ ಈ ರೀತಿಯ ಪ್ರದರ್ಶನಗಳು ನಡೀತಾ ಇವೆ. ನಾನು ಆಲ್ ಇಂಡಿಯಾ ಜಾಯಿಂಟ್ ಇದು ಜಂಟಿ ಯಾವುದು convener, joint convener of the CBPRO and president of AIBOPARC. So ಈಗ ಕಲ್ಕತ್ತಾ ಆಗಲಿ, ಚೆನ್ನೈ ಆಗಲಿ, ಜೈಪುರ ಆಗಲಿ, ಅಥವಾ ಭುವನೇಶ್ವರ ಆಗಲಿ, ಲಕ್ನೋ ಆಗಲಿ, ಎಲ್ಲ ದಿಕ್ಕಿನಲ್ಲಿ ಮಾಡಿದ್ದೇವೆ. ಅಲ್ಟಿಮೇಟ್ಲಿ ನಾವು ಡೆಲ್ಲಿಯಲ್ಲಿ ಜಂತರ್ ಮಂತರ್ನಲ್ಲಿ ಕೂಡ ಆಗಸ್ಟ್ ಎಂಡ್ ಅಥವಾ ಸೆಪ್ಟೆಂಬರ್ನಲ್ಲಿ ಉಪವಾಸ ಸತ್ಯಾಗ್ರಹ ಮತ್ತು ಪ್ರತಿಭಟನೆಯನ್ನು ಮಾಡ್ತೇವೆ. ನಮ್ಮ ಮೇನ್ ಡಿಮಾಂಡ್ಸ್ ಏನಂದರೆ, ನಮ್ಮ ಪೆನ್ಷನ್ ನಾವು ಯಾವಾಗ ರಿಟೈರ್ ಆಗಿದ್ದೇವೆ ಆವತ್ತಿನಿಂದ ಅದರ ಪರಿಷ್ಕರಣೆ ಆಗಲಿಲ್ಲ.
ನಮ್ಮ pension scheme is on the lines of Government of India pension scheme and RBI pension scheme. It is there in the settlement. ಮತ್ತು ಪೆನ್ಷನ್ ರೆಗ್ಯುಲೇಷನಲ್ಲಿ ಕೂಡ 35(1) ಅಂತೇಳಿ ಒಂದು ರೆಗ್ಯುಲೇಷನ್ ಇದೆ. Very clearly it says that basic pension ಮತ್ತು additional pension wherever applicable shall be updated ಅಂತೇಳಿ ಕೊಟ್ಟಿದ್ದಾರೆ. ಅಂದರೆ ರಿವಿಷನ್ ಅದರದ್ದು. ಇದು ನಾವು ರಿಟೈರ್ ಆಗುವಾಗ ಎಷ್ಟು ಪೆನ್ಷನ್ ಇತ್ತು, ಅದೇ ಪೆನ್ಷನಿಗೆ 30 ಇಯರ್ಸ್ನಿಂದ ಅದೇ ಪೆನ್ಷನ್ ಕೊಡ್ತಾ ಇದ್ದಾರೆ ನಮಗೆ. ಆ್ಯಂಡ್ ಹೊರಗೆ ನೋಡುವವರಿಗೆ ಬ್ಯಾಂಕ್ನ ಜನರಲ್ ಮ್ಯಾನೇಜರ್, ಚೇರ್ಮನ್ ಎಲ್ಲ, ಆದರೆ ಅವರಿಗೆ ಸಿಗುವ ಪೆನ್ಷನ್ ಸೆಂಟ್ರಲ್ ಗೌರ್ಮೆಂಟ್ ಕ್ಲಾಸ್ 4 ಎಂಪ್ಲಾಯಿಗಿಂತಲೂ ಕಡಿಮೆ ಪೆನ್ಷನ್ ಸಿಗ್ತಾ ಉಂಟು. ಯಾಕಂದರೆ ಪರಿಷ್ಕರಣೆ ಆಗ್ತಾ ಇಲ್ಲ, ಅದರ ರಿವಿಷನ್ ಆಗ್ತಾ ಇಲ್ಲ. And it's a statutory provision, it's a statutory provision. So that is our main demand. And ಕೆಲವು ಜನ ನಿರ್ವಾಹ ಇಲ್ಲದೆ ಕೋರ್ಟಿಗೆ ಕೂಡ ಹೋಗಿದ್ದಾರೆ. ಈಗ ಇಂಡಿವಿಜುವಲ್ಸ್ ಹೋಗಿದ್ದಾರೆ, ಆರ್ಗನೈಸೇಷನ್ನಿಂದ ನಾವು ಹೋಗಲಿಲ್ಲ, ಇಂಡಿವಿಜುವಲ್ಸ್ ಹೋಗಿದ್ದಾರೆ, ಯಾರಿಗೂ ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. Indian Banks Association, that is the association of the bank managements, ಅವರೊಂದು ಕನ್ವೀನಿಯಂಟ್ ಸ್ಟ್ಯಾಂಡ್ ತಗೊಂಡ್ರು. ಮ್ಯಾಟರ್ is ಸಬ್ಜುಡೈಸ್, ಕೋರ್ಟ್ನಲ್ಲಿದೆ, let the court decide ಅಂತೇಳಿ. ನಾವು ಅವರಿಗೆ ಹೇಳ್ತಿದ್ದೇವೆ, ನೀವು ಬೇರೆ ಎಲ್ಲ ವಿಷಯದಲ್ಲಿ ಔಟ್ ಆಫ್ ಕೋರ್ಟ್ ಸೆಟಲ್ಮೆಂಟ್ ಮಾಡ್ತೀರಿ, ಕೋಟಿಗಟ್ಟಲೆ ರೂಪಾಯಿ ಅಂಡರ್ ರೈಟ್ ಆಫ್ ಮಾಡಿದ್ದೀರಿ ಬಾರೋವರ್ಸದ್ದು, ರಿಚ್ ಬಾರೋಯರ್ಸ್ ಅವರಿಗೆ ಒನ್ ಟೈಮ್ ಸೆಟಲ್ಮೆಂಟ್ ಅಂತ ಹೇಳಿ ಅವ್ರದ್ದು 100 ಕೋಟಿ ಸಾಲ ತಗೊಂಡಿದ್ರೆ 10 ಕೋಟಿಯಲ್ಲಿ ಅದನ್ನು ಮುಗಿಸಿಬಿಟ್ಟಿದ್ದೀರಿ, ಹೇರ್ ಕಟ್ ಅಂತೇಳಿ. ನಮ್ಮ ಪೆನ್ಷನ್ನಲ್ಲಿ ನಾವು ಆಲ್ರೆಡಿ ನಮ್ಮ PF ಅನ್ನು ನಾವು ಸರೆಂಡರ್ ಮಾಡಿದ್ದೇವೆ. ಸೆಟಲ್ಮೆಂಟ್ನಲ್ಲಿ ಏನಂದರೆ ನೀವು PF ಅನ್ನು ಸರೆಂಡರ್ ಮಾಡಿ ನಿಮಗೆ ಪೆನ್ಷನ್ ಕೊಡ್ತೇವೆ ಅಂತೇಳಿ, that is the commitment given by the government. ಅದರ ಸೆಟಲ್ಮೆಂಟ್ ಆಗುವಾಗ 1993ಯಲ್ಲಿ ಸೆಟಲ್ಮೆಂಟ್ ಆಗಿತ್ತು. ನಮ್ಮ ಖರ್ಚು, ಪೆನ್ಷನ್ ಖರ್ಚು hardly about 3,500 crores for the entire banking industry, including State Bank of India. ಆ 3,500 ಕ್ರೋರ್ಸನ್ನು ಕೂಡ ಕೊಡಲಿಕ್ಕೆ ತಯಾರಿಲ್ಲ ಅಂತ ಹೇಳುವಾಗ, ಅದು ಕೂಡ ನಮ್ಮ ಪೆನ್ಷನ್ ಫಂಡ್ನಲ್ಲಿ ಈಗಿನ ದಿವಸದಲ್ಲಿ ನಿಯರ್ಲಿ 3 lakh crores fund ಇದೆ. 3 lakh crores. The interest earned on the pension fund itself is much more than the actual pension pay out, what they give as pension. So there is surplus funds. ಅದು ಇದ್ರೂ ಕೂಡ ಗೌರ್ಮೆಂಟು ಕೂಡ ಒಪ್ತಾ ಇಲ್ಲ, IBA ಕೂಡ ಒಪ್ತಾ ಇಲ್ಲ. ನಾವು Honourable Union Finance Minister Nirmala Sitharaman ಹತ್ರ ಕೂಡ ನಾವು ಮೀಟ್ ಆಗಿದ್ದೆವು, ಮಾತಾಡಿದ್ದೇವೆ. ಅವ್ರು ಹೇಳ್ತಾರೆ ನನಗೇನು ಅಬ್ಜೆಕ್ಷನ್ ಇಲ್ಲ, ಕೊಡಲಿಕ್ಕೆ ತಾವೇ ತಯಾರಿದ್ದೇವೆ, ನಿಮ್ಮ ಬ್ಯಾಂಕ್ ಮ್ಯಾನೇಜ್ಮೆಂಟ್ನವ್ರು ಒಪ್ಪಬೇಕು ಅಂತೇಳಿ. ಇದು ಜಾರಿಸುವಂಥ ಒಂದು ರೀತಿಯ ಉತ್ತರ. ನಾವು IBAಗೆ ಹೋದಾಗ IBA ಅವರು ಹೇಳ್ತಾರೆ ಗೌರ್ಮೆಂಟ್ನವರು ನಮಗೆ ಇನ್ಸ್ಟ್ರಕ್ಷನ್ ಕೊಡಲಿ ಅಂತೇಳಿ. ಗೌರ್ಮೆಂಟಿಗೆ ಹೋದರೆ ಇಲ್ಲ, IBA ಅವರು ರೆಕಮೆಂಡ್ ಮಾಡಲಿ ಅಂತೇಳಿ. ಅಂತೂ ನಾವು ಮಧ್ಯದಲ್ಲಿ ಸಿಕ್ಕಿಬಿದ್ದಿದ್ದೇವೆ. ಸೊ ಈ ಒಂದು ಪರಿಸ್ಥಿತಿಯಲ್ಲಿ ನಮಗೆ ಬೇರೆ ನಿರ್ವಾಹ ಇಲ್ಲದೆ, ಅದರ ಜೊತೆಯಲ್ಲಿ ಬೇರೆ ನಮ್ಮ about 10 demands are there. ಎಲ್ಲ ವಿಷಯದಲ್ಲಿ ಕೂಡ ಅಡ್ಹಾಕ್ ಅರೇಂಜ್ಮೆಂಟ್. ನಮಗೆ ಪೆನ್ಷನ್ ಬರ್ಡನ್ ಕಡಿಮೆ ಮಾಡಲಿಕ್ಕೋಸ್ಕರ ಮತ್ತೇನು ಮಾಡಿದ್ದಾರೆ ಅಂದರೆ, ಈಗಿನ ಟೈಮ್ನಲ್ಲಿ ಒಂದು ಸ್ಪೆಷಲ್ ಅಲವೆನ್ಸ್ ಅಂತೇಳಿ ಶುರು ಮಾಡಿದ್ದಾರೆ. ಸ್ಪೆಷಲ್ ಅಲವೆನ್ಸನ್ನು ಸರ್ವಿಸ್ನಲ್ಲಿರುವಾಗ ಕೊಡ್ತಾರೆ, ಸರ್ವಿಸ್ ಬಿಟ್ಟ ದಿವಸ ಆ special allowance will not be taken for pension calculation. So though the settlement says that 50% of the last drawn basic pay, effectively it becomes 30%. Only 30% of the last drawn basic pay is given as pension because of the special allowance. Supreme Court ಒಂದು ಜಡ್ಜ್ಮೆಂಟ್ ಕೊಟ್ಟಿದೆ, ಯಾವ ಸ್ಪೆಷಲ್ ಅಲವೆನ್ಸನ್ನು ಎಲ್ರಿಗೂ ನೀವು ಕೊಡ್ತೀರಿ without assigning any reason, that becomes part of the basic pay ಅಂತೇಳಿ. ಆದರೂ ಕೂಡ ಅದನ್ನು ಕೊಡ್ತಾ ಇಲ್ಲ. Medical facilities nil, no medical facilities. ಒಂದು ಮೆಡಿಕಲ್ ಇನ್ಶೂರೆನ್ಸ್ ಅಂತ ಹೇಳಿ ಶುರು ಮಾಡಿದ್ದಾರೆ, ಅದರ ಪ್ರೀಮಿಯಂ ಕೂಡ ನಾವೇ ಕೊಡಬೇಕು. Though there is lot of, ಈಗ ನೀವು ನೋಡಿದಿರಿ ಎಲ್ಲ ಬ್ಯಾಂಕ್ ಕೂಡ making super profits. The total net profit of the banks last year is exceeding 2,50,000 crores. So ಬ್ಯಾಂಕಿನಲ್ಲಿ ನಾವು ದುಡಿತಾ ಇದ್ದೇವೆ. ಗೌರ್ಮೆಂಟ್ನ all the policies, any policy of the government is implemented by the bank people. ಆದರೆ when the question of benefit comes, bank pensioners, though we are from the public sector banks owned by the government of India, government ಪೆನ್ಷನರ್ಸ್ಗೆ ಒಂದು ರೀತಿಯ ಟ್ರೀಟ್ಮೆಂಟ್, ನಮಗೆ ಇನ್ನೊಂದು ರೀತಿಯ ಟ್ರೀಟ್ಮೆಂಟ್, ಮಲತಾಯಿ ಧೋರಣೆ ಇದೊಂದು ಅವರು ಕಾಣ್ತಾ ಉಂಟು. ಸೊ ನಮಗೆ ಆ ಇದರಲ್ಲಿ ನಾವು ಎಷ್ಟೋ ಸಲ ಪ್ರತಿಭಟನೆಯನ್ನು ಕೆಲವು ದಿಕ್ಕಿನಲ್ಲಿ ಮಾಡಿದ್ದೇವೆ, ಫ್ರೀಡಮ್ ಪಾರ್ಕ್ನಲ್ಲಿ ಕೂಡ ಮಾಡಿದ್ದೇವೆ. ನಾಳೆ we are expecting even our union, ನಮ್ಮ serving union office bearer real leaders, they will also come and address. ನಮ್ಮ ತೇಜಸ್ವಿ ಸೂರ್ಯಾಜಿ ಅವರ ಹತ್ರ ಕೂಡ ನಾವು ರಿಕ್ವೆಸ್ಟ್ ಮಾಡಿದ್ದೇವೆ, ಇಲ್ಲಿ MP ಅವರು ಕೂಡ ಹೇಳಿದ್ದಾರೆ ಬರ್ತೇವೆ ಅಂತೇಳಿ. ಅವರೆಲ್ಲ ನಾವು ಮೀಟ್ ಕೂಡ ಆಗಿದ್ದೇವೆ, ನಾವು ಅವರಿಗೆ ನಮ್ಮ ಇದನ್ನು ಹೇಳಿದ್ದೇವೆ. In fact he is very considerate and sympathetic and he says that yes, I wonder ಯಾಕೆ ನಮಗೆ ನಿತಿನ್ ಗಡ್ಕರಿ ಅವ್ರ ಹತ್ರ ಮೀಟ್ ಆಗಿತ್ತು ನಾವು. ಅವರು ಹೇಳಿದರು, I fully agree with you, when there is so much of funds, why the Ministry of Finance is not taking the decision. Nirmala Sitharamanji considerate ಇದ್ದಾರೆ, but only thing that the ministry people ಅಲ್ಲಿ ಸರಿ ಗೌರ್ಮೆಂಟ್ ಬಾಬೂಸ್ ಇದ್ದಾರಲ್ಲ, ಅವರು ಸರಿಯಾಗಿ ನೋಟ್ ಹಾಕ್ತಾ ಇಲ್ಲ. IBAದಲ್ಲಿ ನಮ್ಮ ಬ್ಯಾಂಕ್ ಮ್ಯಾನೇಜ್ಮೆಂಟ್ನವರು They don't want to take any responsibility for these things. ಅದರಿಂದಾಗಿ whether it is pension updation, whether it is medical benefit, and State Bank of ಇಂಡಿಯಾದವರಿಗೆ ಮೊದಲು ಅದರಲ್ಲಿ ಕೂಡ ಡಿಸ್ಕ್ರಿಮಿನೇಷನ್, ಕೆಲವರಿಗೆ 50% ಲಾಸ್ಟ್ ಡೌನ್ ಬೇಸಿಕ್, ಕೆಲವರಿಗೆ 40% ಹೇಳಿ ಈಗ 50% ಮಾಡಿದ್ರು ಎಲ್ರಿಗೂ, ಆದರೆ not from the original date. ಅದನ್ನು ಕೂಡ ನಾವು ಹೇಳಿದ್ದೇವೆ, ನೀವು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದವರಿಗೆ ಕೂಡ ಅನ್ಯಾಯ ಮಾಡ್ತಾ ಇದ್ದೀರಿ ಅಂತೇಳಿ. ಮತ್ತು ಮೇನ್ ಏನಂದರೆ ನಮಗೆ ನೆಗೋಷಿಯೇಷನ್ ರೈಟ್ ಇಲ್ಲ. ನಾವು 10 lakh bank pensioners are there, 10 lakh bank pensioners. We have organisation, registered organisations all India ಲೆವೆಲ್ನಲ್ಲಿ. ನಮ್ಮನ್ನು ಕರೆದು ಮಾತಾಡ್ಬೋದು. ಅವ್ರು ಹೇಳ್ತಾರೆ, ಇಲ್ಲ, ನಿಮ್ಮ ಹತ್ರ ನಾವು ಮಾತಾಡೋದಿಲ್ಲ, you don't have the negotiation rights. ನಿಮ್ಗೆ ಏನಾದಿದ್ರೆ ನೀವು ಯೂನಿಯನ್ ಮೂಲಕ ಮಾಡಿ. ಯೂನಿಯನ್ ಅವರು ಸರ್ವಿಂಗ್ ಎಂಪ್ಲಾಯೀಸ್ ಬಗ್ಗೆ ಮಾತಾಡ್ತಾರೆ, ನಮ್ಮ ಬಗ್ಗೆ ಮಾತಾಡ್ತಾ ಇಲ್ಲ ಅವರು. ಸೊ ಈ ಪರಿಸ್ಥಿತಿಯಲ್ಲಿ ನಾವು ಒಂದು ನಿರ್ವಾಹ ಇಲ್ಲದೆ, ದೋ ಆಫ್ಕೋರ್ಸ್ ಅವರ್ ಎಲ್ರಿಗೂ ಕೂಡ ಒಂದಲ್ಲ ಒಂದು ರೀತಿಯ ಏಲ್ಮೆಂಟ್ ಉಂಟು, ಆರೋಗ್ಯ ಸರಿ ಇಲ್ಲ. ಹೆಚ್ಚಿನವರು ನಾವು ಇಲ್ಲಿ 80 ವರ್ಷಕ್ಕಿಂತ ಮೇಲಿನವರು ಕೂಡ ಇದ್ದೇವೆ, ಇಲ್ಲಿ ಕೂತ್ಕೊಂಡಿದ್ದೇವೆ. ಸಾಧಾರಣ ಮಟ್ಟಿಗೆ 70-80 ಇಯರ್ಸ್ ಏಜಿನವರು. ನಮ್ಮ ಆರೋಗ್ಯ ಪರಿಸ್ಥಿತಿ ಚೆನ್ನಾಗಿಲ್ಲ. ಬಟ್ ಫೈನಲಿ ನಾವೇನು ಮಾಡ್ಲಿಕ್ಕೆ ಸಾಧ್ಯ ಉಂಟು? ನಮಗೆ ಸ್ಟ್ರೈಕಿಗೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ, ನಾವು ನಿವೃತ್ತರಾಗಿದ್ದೇವೆ. ನಾವು ಸ್ಲೋಗನ್ಸ್ ರೈಸ್ ಮಾಡ್ಬೋದು, ಡೆಮಾನ್ಸ್ಟ್ರೇಷನ್ ಮಾಡ್ಬೋದು. ಸರಿ, ನಮ್ಮ ತರಫಿಂದ ಹಂಗರ್ ಸ್ಟ್ರೈಕ್ ಕೂಡ ಮಾಡಬೇಕಾದ್ರೆ ಸಾಧ್ಯ ಆದಷ್ಟು ಮಟ್ಟಿಗೆ ನಮ್ಗೆ ಗೊತ್ತುಂಟು there can be some risk. ಯಾಕಂದರೆ ಕೆಲವು ಸಲ ಡಯಾಬಿಟಿಕ್ ಇದ್ದವರಿಗೆ ಟೈಮ್ನಲ್ಲಿ ಊಟ ಗೀಟ ಎಲ್ಲ ಸಿಗದಿದ್ದರೆ ಗಾಬರಿಯಲ್ಲಿ ಇದಾಗಿ ಏನಾದರೂ ಆಗ್ಬೋದು. ಅದಕ್ಕೋಸ್ಕರ ನಾವು ಅರೇಂಜ್ಮೆಂಟ್ ಮಾಡಿದ್ದೇವೆ, ಆ್ಯಂಬುಲೆನ್ಸ್ ಎಲ್ಲ ಇಟ್ಕೊಂಡಿದ್ದೇವೆ. And we also don't want to take, ಯಾಕಂದರೆ ನಾವು ಒಂದು ಧೈರ್ಯದಲ್ಲಿ ಹೇಳ್ಬೋದು, come what may, we are ready to your sacrifice our life ಅಂತೇಳಿ. ಬಟ್ ನಮ್ಮ ಫ್ಯಾಮಿಲಿ ಇದೆ, ನಮ್ಮ ಹೆಚ್ಚಿನವರಿಗೆ ಏಜ್ಡ್ ವೈಫ್ ಕೂಡ ಇದ್ದಾರೆ, ಅವರ ಪರಿಸ್ಥಿತಿ ಕೂಡ ನಾವು ಅರ್ಥ ಮಾಡ್ಕೋಬೇಕು. ಸೊ ನಮ್ಮಿಂದ ಸಾಧ್ಯ ಇದ್ದಷ್ಟು ಮಟ್ಟಿಗೆ ಈ ಒಂದು ಸಿಂಬಾಲಿಕ್ ಎಜಿಟೇಷನ್ ಮಾಡೋದ್ರಲ್ಲಿದ್ದೇವೆ. ಸೊ ನಮ್ಮ ಸ್ಯಾಲ್ರಿ ಇವತ್ತಿನ ದಿನದಲ್ಲಿ ಗೌರ್ಮೆಂಟ್ ಎಂಪ್ಲಾಯೀಸ್ಗಿಂತ 40% ಕಡಿಮೆ. 40% salary is less than the government ಇದು. Because it is already less, we are getting less pension. ಅದರಲ್ಲಿ ಕೂಡ ರಿವಿಷನ್ ಆಗ್ತಾ ಇಲ್ಲ, ಅದರಲ್ಲಿ ಕೂಡ ರಿವಿಷನ್ ಆಗ್ತಾ ಇಲ್ಲ. ಸೊ ಈ ಒಂದು ಪರಿಸ್ಥಿತಿಯಲ್ಲಿ ನಿರ್ವಾಹ ಇಲ್ಲದೆ ನಾವು ಈ ಪ್ರತಿಭಟನೆಯನ್ನು ನಾಳೆ ಮಾಡ್ತಾ ಇದ್ದೇವೆ. ತಾವೆಲ್ಲರೂ, mainly media is the face of the public. ನೀವು ಸಹ ನಮ್ಮ ವಿಷಯದಲ್ಲಿ ಒಂದು ಸರಿಯಾದ ಒಂದು ನಿರೂಪಣೆಯನ್ನು ಕೊಟ್ಟರೆ, at least we hope that the government will understand the seriousness and the grave injustice which they are doing for the bank pensioners.
ನಮಸ್ಕಾರ ಎಲ್ಲರಿಗೂ.
ಈಗ ನಮ್ಮ ಡಿಮ್ಯಾಂಡ್ಸ್ ಏನಿದೆ ಅಂತ ಹೇಳ್ಬಿಟ್ಟು ಆಗಲೇ ನಾವು ಈ ಪರಿಚಯ ಮೂಲಕ ನಾವು ನಿಮಗೆಲ್ಲ ಕೊಟ್ಟಿದ್ದೇವೆ. ಹಾಗಾಗೂ ನಾವು ಪ್ರೆಸಿಡೆಂಟ್ಗಳಾದ, ಕನ್ವೀನರ್ಗಳಾದ ಶ್ರೀ KV ಆಚಾರ್ಯ ಅವರು ನಿಮಗೆ ದೀರ್ಘವಾಗಿ ಹೇಳಿದ್ದಾರೆ. ನಾನು State Bank of India Pensioners ಅಸೋಸಿಯೇಷನ್ನ ಕಾರ್ಯದರ್ಶಿಯಾಗಿ ನಾನು ಕೆಲಸ ಮಾಡ್ತಾಯಿದ್ದೇನೆ. ನಮಗೆ ಏನಿತ್ತು ಇವೆಲ್ಲ ನಮ್ಮ ಸಂಬಳಗಳೆಲ್ಲ ಬರೋದು, ನಮ್ಮ ಏನು ಸೆಟ್ಲ್ಮೆಂಟ್ಸ್ ಆಗುತ್ತೋ ಎಲ್ಲ ಬೈಪಾರ್ಟೆಡ್ ಸೆಟ್ಲ್ಮೆಂಟ್ಸು ಮತ್ತು ಅಂತ ಹೇಳ್ತೀವಿ ನಾವು. ಅದು ಅವಾರ್ಡ್ ಸ್ಟಾಫ್ ಇದ್ದರೆ ಅದು ಬೈಪಾರ್ಟೆಡ್ ಸೆಟ್ಲ್ಮೆಂಟ್ ಅಂತ ಆಗುತ್ತೆ. ಆಫೀಸರ್ಸ್ ಆದರೆ ಜಾಯಿಂಟ್ ನೋಟ್ ಅಂತ ಬರುತ್ತೆ. ಮತ್ತು ಯಾವಾಗಲೂ ಸೆಟ್ಲ್ಮೆಂಟ್ ಒಂದು ಬೈಪಾರ್ಟೆಡ್ ಆದಮೇಲೆ ಜಾಯಿಂಟ್ ನೋಟ್ ಸೆಟ್ಲ್ಮೆಂಟ್ಗಳಾಗತ್ತೆ. ಇದು ನಮಗೇನಾಯಿತು, ಆರನೇ ಬೈಪಾರ್ಟೆಡ್ ಸೆಟ್ಲ್ಮೆಂಟ್ ಆದಮೇಲೆ ನಮಗೆ ಸ್ವಲ್ಪ ತಾರತಮ್ಯ ಥರ ಆಯಿತು. ನಮ್ಮ ಸ್ಯಾಲ್ರಿ ತಗೊಳ್ಳುವಾಗ ಸ್ಯಾಲ್ರಿ ಮೇಲೆ ಬೇಸಿಕ್ ಪೆನ್ಷನ್ ಮೇಲೆ ಅವ್ರು ಏನು ಹೇಳಿದ್ರು ಅಂದರೆ, ಸರ್ ಇಷ್ಟಿಷ್ಟು ಪರ್ಟಿಕ್ಯುಲರ್ ಬೇಸಿಕ್ ಪೆನ್ಷನ್ ಇದ್ದರೆ ಅಲ್ಲಿವರೆಗೆ 50% ಬೇಸಿಕ್ಕಲ್ಲಿ ನಾವು ನಿಮಗೆ ಪೆನ್ಷನ್ ಫಿಕ್ಸ್ ಮಾಡ್ತೀವಿ ಅಂತ ಹೇಳಿದ್ರು. ಅದಕ್ಕಿಂತ ಜಾಸ್ತಿ ಆದರೆ 40% ಪೆನ್ಷನ್ ಫಿಕ್ಸ್ ಮಾಡ್ತೀವಿ ಅಂತ ಆಯಿತು. ಇದರಲ್ಲಿ ಏನಾಯಿತು, ಸಾಕಷ್ಟು ನಮ್ಮ ಸೀನಿಯರ್ ಅಫಿಷಿಯಲ್ಸ್ ಎಲ್ಲ ಏನಿದ್ರೋ ಅವ್ರಿಗೆಲ್ಲ ತುಂಬ ಹೊಡೆತ ಥರ ಆಗೋಯ್ತು. ಆನೆ ಒಬ್ಬ AGM ಆಗಲಿ, ಒಬ್ಬ DGM ಆಗಲಿ, ನಮ್ಮ DMDಗಳಾಗಲಿ ಅವ್ರಿಗೆಲ್ಲ ತುಂಬಾ ಕಡಿಮೆ ಪೆನ್ಷನ್ ಬರೋಕ್ಕೆ ಶುರು ಆಗುತ್ತೆ. ಯಾಕಂದರೆ 10%ಅಲ್ಲಿ ತುಂಬ ಡಿಫ್ರೆನ್ಸ್ ಇತ್ತು ಅವ್ರಿಗೆ. ಸೊ ಇದ್ರ ಬಗ್ಗೆ ನಾವು ಸಾಕಷ್ಟು 13 ವರ್ಷ ನಾವು ಅದಕ್ಕೆ ಸತತವಾಗಿ ಹೋರಾಟ ಮಾಡಿದ್ದೇವೆ. ಹೋದ ವರ್ಷ ಈ ಹೋರಾಟದಲ್ಲಿ ನಮಗೊಂದು ಸ್ವಲ್ಪ ಜಯ ಸಿಕ್ತು ಅಂತ ನಾನು ಹೇಳ್ಬೋದು. ಯಾಕಂದರೆ ಕೋರ್ಟ್ ಮೂಲಕ ಅವ್ರು ಹೇಳಿದರು, ಮತ್ತು ನಮ್ಮ ಶ್ರೀ ಜಿ ನಡಾಬ್ ಸಾಹೇಬರು ಅವರು ನಮ್ಮ ಫೈನಾನ್ಸ್ ಸೆಕ್ರೆಟರಿ ಅವರು ಏನಿದ್ರು ಅವ್ರ ಹತ್ರ ಹೇಳುವಾಗ ಸರಿಯಾಗಿ ಏನೇನು ನಮ್ಗೆ ಇದರಿಂದ ಯಾವ ತೊಂದರೆ ಆಯಿತು, ಯಾರ್ಯಾರಿಗೆ ಎಷ್ಟೆಷ್ಟು ಬರ್ತಾ ಇಲ್ಲ, ಯಾರ್ಯಾರಿಗೆ ಎಷ್ಟು ಡ್ಯೂ ಇದೆ, ಅದರಿಂದ ಏನು ಅವ್ರ ಪರಿಸ್ಥಿತಿ ಇದೆ ಅಂತ ಹೇಳ್ಬಿಟ್ಟು ಸರಿಯಾಗಿ ನಿರೂಪಣೆ ಮಾಡಿದರು. ಅದನ್ನು ಕೋರ್ಟ್ಗೆ ಕೊಡಲಾಯಿತು. ಕೋರ್ಟ್ನವ್ರು ಹೌದಪ್ಪ ನಿಮಗೆ ಆಲ್ರೆಡಿ ನೀವು ಗೊತ್ತಿದೆಯಲ್ಲ ನಿಮಗೆ ಇದು ಡಿಫ್ರೆನ್ಸಸ್ ಇದೆ ಅಂತ ಹೇಳಿದ್ರೆ you should rectify the anomaly ಅಂತ ಹೇಳ್ಬಿಟ್ಟು ನಮ್ಮ ಬ್ಯಾಂಕ್ನವ್ರಿಗೆ ಡೈರೆಕ್ಟ್ ಮಾಡಿದ್ರು. ಸೊ ಬ್ಯಾಂಕ್ನವರು ಅದ್ರ ಪ್ರಕಾರವಾಗಿ 40% 50%ನ ಅನಾಮಲಿ ತೆಗೆದ್ಬಿಟ್ಟು ಎಲ್ಲರಿಗೂ 50% ಬೇಸಿಕ್ ಪೇ ಇರಬೇಕು ಅಂತಲೇ ಹೇಳ್ಬಿಟ್ಟು ಅವರು ಆದೇಶ ಕೊಟ್ಟರು. ಬಟ್ ಆ ಆದೇಶ ಕೊಟ್ಟರೆ ಏನಾಯಿತು, ನಮಗೆ ಯಾವತ್ತಿನ ದಿನ ಅವ್ರು ರಿಟೈರ್ ಆದರೂ ಆವತ್ತಿನ ದಿನ ಅದು ಬರಲಿಲ್ಲ, ಅದು ನವಂಬರ್ 22ರಿಂದ ಬಂತು. ಹಾಗಾಗಿ ಏನಾಯಿತು, ಹಳಬರ್ದು ಯಾರ್ದು ಏನಾಯಿತು ಅವ್ರದ್ದು ಹೋಯಿತು, ಅವ್ರಿಗಿನ್ನೂ ಬಂದೇ ಇಲ್ಲ ಅವ್ರಿಗೆ. ನಮಗೆ 22ನೇ ಇಸುವಿಂದ ಮುಂದೆ ನಮಗೆ ಅದು ಬರ್ತಾ ಹೋಯಿತು. ಇವಾಗ ಅದು ಏನು ನಮ್ಮ ತಾರತಮ್ಯ ಇದೋ ತಾರತಮ್ಯ ಸರಿಪಡಿಸಲಾಗಿದೆ. ಬಟ್ ಆದರೂ ಹಳೇದು ನಮಗೆ ಅದು ನಮ್ಮ ಹಕ್ಕಿಂದ ನಮಗೆ ಬರಬೇಕಾದ್ದು ಆ ದುಡ್ಡು ನಮಗೆ ಅದು ಬರ್ತಾ ಇಲ್ಲ. ಸಾಕಷ್ಟು 10% ಬರಬೇಕು ಅಂದರು, ಬಂತು ಅಂದರೂ ಅವ್ರಿಗೆ ಎಷ್ಟೋ ಜೀವನಕ್ಕೆ ಉಪಯೋಗ ಆಗುತ್ತೆ. ಈಗ ನಿಮ್ಗೆ ಹೇಳ್ದಂಗೆ ಈಗ ಪೆನ್ಷನರ್ಸ್ಗೆ ನಮ್ಮ ಬ್ಯಾಂಕ್ನವ್ರು ಒಳ್ಳೆ ಸ್ಕೀಮ್ ತಂದೆ, ಮೆಡಿಕಲ್ ಇನ್ಶೂರೆನ್ಸ್ ಸ್ಕೀಮ್ ತಂದರು. ಬಟ್ ಆ ಸ್ಕೀಮಲ್ಲೂ ಏನಾಯಿತು, ಹೌದು ನಮಗೆ ನಮ್ಮ ಎಸ್ಪೆಷಲಿ ನಾನು SBI ಹೇಳ್ತೀನಿ, ನಮ್ಮ ಮ್ಯಾನೇಜ್ಮೆಂಟ್ನವರು they have been kind enough. 75 ವರ್ಷ ಆದಮೇಲೆ ಮುಂದೆ ಇದ್ದರೆ ಅವ್ರಿಗೊಂದು ಸ್ವಲ್ಪ ಸಬ್ಸಿಡಿ ಅಂತ ಕೊಟ್ಟರು. ಓಕೆ ಫೈನ್, ಅದಕ್ಕೆ ಬಗ್ಗೆ ನಮಗೆ ಏನು ಏನಂದರೆ we don't have any grievances for that ಅಂತ ಹೇಳ್ಬಿಟ್ಟು. ಬಟ್ ಆದರೆ ಇನ್ನೂ ಬೇರೆ ಸಾಕಷ್ಟು ಜನಕ್ಕೆ ಕೆಲವರು ಈ ಬರೋ ಪೆನ್ಷನ್ನಲ್ಲಿ ಅವ್ರಿಗೆ ಇನ್ಶೂರೆನ್ಸ್ ಪಾಲಿಸಿ ಪ್ರೀಮಿಯಂ ಕಟ್ಟೋಕ್ಕಾಗತ್ತೆ. ಅದೇ ಮೆಸೆಂಜರ್ಸ್ ಸ್ಕೇಲ್ ಮೆಸೆಂಜರ್ಸ್ ಲೆವೆಲ್ ಅಂತ ಏನಿರ್ತಾರೋ, ಸಬ್ ಸ್ಟಾಫ್ ಏನಿರ್ತಾರೋ ಅವ್ರಿಗೆ ಈಗಲೂ ಪೆನ್ಷನ್ ಕಡಿಮೆ ಇದೆ, ಅವ್ರಿಗೆ ಅಷ್ಟು ಪೆನ್ಷನ್ ಬರೋಲ್ಲ. ಅವ್ರಿಗೆ ಒಂದು ಪ್ರತಿ ವರ್ಷವೂ ಅವ್ರಿಗೆ ಪಾಲಿಸಿ ತೊಗೊಳಕ್ಕೆ ಪ್ರೀಮಿಯಂ ಕಟ್ಟೋಕ್ಕೂ ಆಗೋದಿಲ್ಲ. ಸೊ ಇದು ನಮ್ಮದು ಒಂದು ಸಾಕಷ್ಟು ನಮ್ಮದು ಏನಂದರೆ ಡಿಮಾಂಡ್ ಇದೆ, ನೀವು ಅಟ್ಲೀಸ್ಟ್ ಅವ್ರಿಗಾದರೂ ನೀವು ಬ್ಯಾಂಕ್ ಕೊಡಬೇಕು ಅಂತ. ಇದ್ರ ಜೊತೆಗೆ ಬೇರೆ ಎಲ್ಲರೂ ನಮ್ಮ ಒಂದೇ ಅಲ್ಲ, ಇಡೀ ಬ್ಯಾಂಕಿಂಗ್ ಇಂಡಸ್ಟ್ರಿನಲ್ಲಿ ಎಷ್ಟು ಜನ ಇದ್ದಾರೋ ಎಲ್ಲರದು ಇನ್ಶೂರೆನ್ಸ್ ಪ್ರೀಮಿಯಮನ್ನು ಬ್ಯಾಂಕೇ ಕಟ್ಟಬೇಕು ಅಂತ ಹೇಳ್ಬಿಟ್ಟು ನಮ್ಮದೊಂದು ಇದೊಂದು ಡಿಮಾಂಡ್ ಇದೆ. ಇದು ಬ್ಯಾಂಕ್ ನಮ್ಗೆ ಸರ್ಕಾರ ಬೇರೆ ಏನು ಮಾಡೋ ಅವಶ್ಯಕತೆ ಇಲ್ಲ. ಪೆನ್ಷನ್ ರಿವಿಷನ್ ಮಾಡಿಬಿಟ್ಟು ಇನ್ಶೂರೆನ್ಸ್ ಪ್ರೀಮಿಯಮ್ ಅವ್ರು ಕಟ್ಟಿದ್ರೆ ನಮ್ಗೆ ಸಾಕಷ್ಟು ಎಷ್ಟೋ 60% 70% ಭಾಗ ನಮಗೆ ಒಂದು ಸ್ವಲ್ಪ ನೆಮ್ಮದಿ ಸಿಕ್ದಂಗೆ ಆಗುತ್ತೆ, ಹಾಗೂ ನಮ್ಮ ವಿಷಯಗಳು ಸಂಪೂರ್ಣ ಮಾಹಿತಿ ಕೊಟ್ಟಂಗೆ ಆಗತ್ತೆ ಅವರು.
ಓಕೆ, ನಮಸ್ಕಾರ. ನಾವು ಮುಗಿಸ್ತಿದ್ದೀವಿ. ಇನ್ನೊಮ್ಮೆ ಒಂದು ರಿಪಿಟೇಷನ್ ಆದರೂ ಆಗ್ಬೋದು. ಈ ಒಂದು ಯಾರೋ ನೀವು ಕೇಳಿದಾಗೆ ಉಪವಾಸ ಸತ್ಯಾಗ್ರಹ ಮಾಡ್ತಾ ಇದ್ದಾರೆ, ನೀವೆಲ್ಲ ವಯಸ್ಸಿನವ್ರು ಇದ್ದೀರಿ ಅಂತ, ಇದ್ರ ಬಗ್ಗೆ ನಿಮ್ಗೆ ಗೊತ್ತಾಗ್ತದೆ. ಉಪವಾಸ ಸತ್ಯಾಗ್ರಹ ಇದು ಕೊನೆ ಆದಂಥ ಒಂದು ಅಸ್ತ್ರ. ಉಪವಾಸ ಸತ್ಯಾಗ್ರಹ ಇದು ಕೊನೆ ಅಸ್ತ್ರ. ಇದಕ್ಕಿಂತ ಜಾಸ್ತಿ ಮಾಡಲಿಕ್ಕೆ ನಮಗೆ ಯಾವುದೂ ಸಾಧ್ಯ ಇಲ್ಲ. ಯಾಕಂದ್ರೆ ನಾವು ಸ್ಟ್ರೈಕ್ ಹೋಗ್ಲಿಕ್ಕೆ ಆಗೋಲ್ಲ, ನಾವೆಲ್ಲ ನಿವೃತ್ತರಿದ್ದೀವಿ. ಇದು ಬೆಂಗಳೂರಲ್ಲಿ ಅಷ್ಟೇ ನಡೀತಾ ಇಲ್ಲ, ದೇಶದ ವಿವಿಧ ಭಾಗಗಳಲ್ಲಿ ಈ ಉಪವಾಸ ಸತ್ಯಾಗ್ರಹ ನಡೀತಾ ಇದೆ. ಬೆಂಗಳೂರಲ್ಲಿ ನಾವು ನಾಳೆ ಮಾಡ್ತಾ ಇದ್ದೀವಿ. ಆಮೇಲೆ ಕೊನೆಗೆ ನ್ಯೂ ದೆಹಲಿಯಲ್ಲಿ ಎಲ್ಲ ದೇಶದಿಂದ ಹೋಗಿ ಅಲ್ಲಿ ನ್ಯೂ ದೆಹಲಿಯಲ್ಲೂ ಸಹ ನಾವು ಒಂದು ಉಪವಾಸ ಸತ್ಯಾಗ್ರಹನ ಮಾಡ್ತಾ ಇದ್ದೀವಿ. ನಾವು ಹೇಳಿದಾಗೆ ಪೆನ್ಷನ್ ಎಲ್ಲರಿಗೂ ಸಿಗಬೇಕು. ಯಾಕಂದರೆ ಇದು ಡೆಫರ್ಡ್ ವೇಜಸ್ಸು, ಇದು ಅದು ಸೋಷಿಯಲ್ ವೆಲ್ಫೇರ್ ಇರೋದ್ರಿಂದ ನಮ್ಮ ಈ ಕಾನ್ಸ್ಟಿಟ್ಯೂಷನ್ ಪ್ರಕಾರನೂ ನಮ್ಮದು ವೆಲ್ಫೇರ್ ಸ್ಟೇಟ್ ಇರುವುದ್ರಾಗ ನಾವು ಒಂದು 30-40 ವರ್ಷ ಇಲ್ಲಿ ಈ ಸಂಸ್ಥೆಯಲ್ಲಿ ಕೆಲಸ ಮಾಡಿದ ಮೇಲೆ ಬಿಟ್ಟು ಹೋಗುವಾಗ ಅದ್ರ ಬಗ್ಗೆ ಒಂದು ಕಾಳಜಿ ವಹಿಸ್ಬೇಕು. ಈವನ್ ಹಳ್ಳಿಗಳಲ್ಲಿ ಸಹ ಜೀತದಾಳಿದ್ದಾಗ ಅವನು ವಯಸ್ಸಾದ ಮೇಲೆ ಅವನ ಮಗನಿಗೆ ಮೊಮ್ಮಗನಿಗೆ ಏನು ನೌಕರಿ ಕೊಟ್ಟು ಮನೆಯೆಲ್ಲ ನೋಡ್ತಾ ಇದ್ದಾರೆ. ಇದು ಒಂದು ಕಾನ್ಸ್ಟಿಟ್ಯೂಷನ್ದಲ್ಲಿದೆ. ನಮ್ಮದು ವೆಲ್ಫೇರ್ ಸ್ಟೇಟ್ ಆಗಿರೋದ್ರಿಂದ ಪೆನ್ಷನ್ ಎಲ್ಲರಿಗೂ ಸಿಗಬೇಕು. ನಮ್ಮ ಡಿಮಾಂಡು ಎಲ್ಲರಿಗೂ ಸಿಗಬೇಕಂತಿದೆ. ಬೇರೆ ಯಾರಾದರೂ ಅದು ಹರಟದಾಳು ಮಾಡಿದರೆ ನಾವು ಅದಕ್ಕೆ ನಮ್ಮ ಒಂದು ಬೆಂಬಲವನ್ನು ನಾವು ಡೆಫಿನೆಟ್ ಆಗಿ ಕೊಡ್ತೀವಿ. ದಯಮಾಡಿ ತಾವು ನಾವು ನಾವು ನಿಮ್ಮ ಮೇಲೇ ನಮ್ಮದು ಅವಲಂಬನೆ ಇದೆ. ಮೀಡಿಯಾದವ್ರನ್ನ ಬಿಟ್ಟರೆ ನಮ್ಮ ಕಡೆ ಏನೋ ದುಡ್ಡಿಲ್ಲ, ನಮ್ಮ ಕಡೆ ಯಾರೋ ಪಾಲಿಟಿಷಿಯನ್ಸ್ ಇಲ್ಲ, ನಮ್ಮ ಕಡೆ ಯಾರೋ ನೋಡೋದಿಲ್ಲ. ಅದಕ್ಕಾಗಿ ನಾಳೆ ನಡೀತಕ್ಕಂಥ ಫ್ರೀಡಮ್ ಪಾರ್ಕ್ದಲ್ಲಿ ನಡೀತಕ್ಕಂಥ ನಮ್ಮ ಈ ಒಂದು ದಿವಸದ ಸಾಂಕೇತಿಕ ಉಪವಾಸ ಸತ್ಯಾಗ್ರಹಕ್ಕೆ ನಾವು ನಿಮ್ಮನ್ನೇ ನಂಬಿದ್ದೀವಿ. ದಯಮಾಡಿ ತಾವು Please come in large numbers and support our demands. We are with ಯಾರು ಎಲ್ಲೆಲ್ಲಿ ಪೆನ್ಷನ್ ಇಲ್ಲ ಅಲ್ಲೆಲ್ಲನೂ ಪೆನ್ಷನ್ ಕೊಡಿ ಅಂತ ಅದನ್ನು ಒಂದು ನಾವು ಡಿಮಾಂಡ್ ಮಾಡಿದ್ವಿ. ನಾವು ಬ್ಯಾಂಕಿನವರಿಂದ ಬ್ಯಾಂಕಿನವರಿಗೆ ನಮ್ಗೆ ಪೆನ್ಷನ್ ಕೊಡಿ, ಯಾಕಂದರೆ ನಾವು ನಿವೃತ್ತಿ ಹೊಂದುವಾಗ ಇದು ಒಂದು ಒಡಂಬಡಿಕೆ ಇದೆ. ಆಮೇಲೆ ಇದರಲ್ಲಿ ಒಂದು ಆ್ಯಕ್ಟ್ ಇದೆ, Bank Employees Pension Regulation Act ಅಂತಿದೆ. ಅದ್ರ ಪ್ರಕಾರ ಪೆನ್ಷನನ್ನು ಪ್ರತಿ 5 ವರ್ಷಕ್ಕೆ ಅದನ್ನು ರಿವಿಷನ್ ಮಾಡಬೇಕು ಅಂತಿದೆ. ಅದನ್ನು ಮಾಡಿಲ್ಲ ಅವರು. ಅದಕ್ಕಾಗಿ ನಾವು ಕೇಳ್ತಾ ಇದ್ದೀವಿ, ದಯಮಾಡಿ ನಮಗೆ ನೀವು ಸಹಕಾರ ಕೊಟ್ಟು ನಮ್ಮ ಒಂದು ಈ ಹೋರಾಟದಲ್ಲಿ ನೀವು ನಮಗೆ ಕೈ ಕೊಡ್ತೀರಿ ಅಂತ ನಾನು ನಮಗೆ ಕೈ ಜೋಡಿಸ್ತೀರಿ ಅಂತ ನಾನು ನಮ್ಮ CBPR ವತಿಯಿಂದ ಇನ್ನೊಮ್ಮೆ ನಾನು ಕೇಳ್ಕೊತಾ ಇದ್ದೀನಿ. ಸೊ ಬಹುಶಃ ಮುಂದಿನವರು ಭಾಳ ಇದರಲ್ಲಿದ್ದಾರೆ ಕಾಣುತ್ತೆ. ಯಾಕಂದರೆ ಬ್ಯಾಂಕಿನವ್ರಿಗೆ ಯಾರು ಮಾತಾಡ್ಸೋರು ಇಲ್ಲ. ನಾವು ಸರ್ವೀಸಲ್ಲಿದ್ದರೆ ಅಷ್ಟೇ ಅವ್ರು ಮಾತಾಡ್ಸಿದ್ರು. ನಾವು ಈಗ ರಿಟೈರ್ ಆದಮೇಲೆ ಇಲ್ಲಿ ಹೆಂಗಿದೆ ಪರಿಸ್ಥಿತಿ, ಇದೇ ಪರಿಸ್ಥಿತಿ ಗೌರ್ಮೆಂಟ್ದಲ್ಲಿಯೂ ಇದೆ. ಗೌರ್ಮೆಂಟ್ದಲ್ಲೂ ಇದೇ ಇದೆ.
ಇಲ್ಲ, ಒಂದೇ
ಚೀಫ್ ಮಿನಿಸ್ಟರ್ ಕಡೆ ಹೋಗಿ, ಫೈನಾನ್ಸ್ ಮಿನಿಸ್ಟರ್ ಹೋಗಿ, ಪ್ರೈಮ್ ಮಿನಿಸ್ಟರ್ ಕಡೆ ಹೋಗಿ ಟೈಮ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ ನಮಗೆ ಅಷ್ಟೇ. ಆದರೆ ನಮ್ಮ ಟೈಮು ಖತಮ್ ಆಗ್ಲಿಕ್ಕೆ ಬಂದಿದೆ. ನಮ್ಮ ಟೈಮು ದಯಮಾಡಿ ನಮಗೆ ಸಪೋರ್ಟ್ ಮಾಡಿ ಅಂತ ನಾನು ಇನ್ನೊಮ್ಮೆ ಕೇಳ್ಕೊತಾ ಇದ್ದೀನಿ.
ನೀವು ಹೇಳ್ತಿರಲ್ಲ, ನಾವು ಅಲ್ಲ, ನಾವು ಕೊಟ್ಟಿರೋ ಹಣ ವಾಪಸ್ ಕೇಳ್ತಾ ಇದ್ದೀವಿ ಸ್ವಾಮಿ. ನಮ್ದು 50% ಆಫ್ ಪ್ರಾವಿಡೆಂಟ್ ಫಂಡು ರಿಟೈರ್ ಆಗುವಾಗ ನಿಮಗೆ ಪೆನ್ಷನ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು 50% ಪೆನ್ಷನ್ ತೊಗೊಂಡು ಅದೇ ಇಟ್ಕೊಂಡಿದ್ದಾರೆ ಗೌರ್ಮೆಂಟಲ್ಲಿ. ಅದೇ ಇವತ್ತು 4 ಲಕ್ಷ ಕೋಟಿ ಅದಿದೆ, ಅದರಲ್ಲಿ ಪೆನ್ಷನ್ ನಾವು ಕೇಳ್ತಾ ಇರೋದು. ನಮಗೆ ಅದರ ನಡೆದಿರೋ ಅನಾಚಾರ ಎಷ್ಟು ಇದೆ ಅಂತಂದರೆ, ಬೇರೆಯವ್ರಿಗೆ ಅಂದರೆ ಗೌರ್ಮೆಂಟ್ನಲ್ಲಿ, ಸೆಂಟ್ರಲ್ ಗೌರ್ಮೆಂಟ್ನಲ್ಲಿ ಅವರು ಕೊಡ್ತಾ ಇರೋ ಪೆನ್ಷನ್ನು, ನಮ್ಮದು ಪೆನ್ಷನ್ ಸ್ಕೀಮ್ ಅವ್ರ ಪೆನ್ಷನ್ ಸ್ಕೀಮ್ನಲ್ಲೇ ಇರೋದು ಇದ್ದರೂ ಸಹ ನಮಗೆ ನಮ್ಮ ಹಣದಲ್ಲಿ ನಮ್ಗೆ ಕೊಡ್ತಾ ಇಲ್ಲ. ಬೇರೆ ಸೆಂಟ್ರಲ್ ಗೌರ್ಮೆಂಟ್ಗೆ ಇದು ಬಡ್ಜೆಟ್ ಇದರಿಂದ ಕೊಡ್ತಾರೆ, ಇದು ನಮ್ಮ ಹಣದಿಂದ ವಾಪಸ್ ಕೊಡ್ತಾ ಇರೋದು. ಹಾಗಾಗಿ ನಾವು ಇದಕ್ಕೆ ಹೋರಾಡ್ತಾ ಇದ್ದೀವಿ. ದಯವಿಟ್ಟು ನೀವು ಸಹಕಾರ ಕೊಡಬೇಕು, ಇದರಿಂದ ಕ್ಲೀನಾಗಿ ಗೌರ್ಮೆಂಟಿಗೆ ತಿಳಿಸ್ಬೇಕಾಗಿದೆ.
ದಯವಿಟ್ಟು ಸ್ವಲ್ಪ ತಡ ಆಗಿದೆ, ನಾವು ಶುರು ಮಾಡಿದ್ದಕ್ಕೆ ಕಾಲು ಗಂಟೆ ಲೇಟಾಗಿ ಶುರು ಮಾಡಿದ್ದೀವಿ. ಇನ್ನೊಂದು ನಿಮ್ಮಲ್ಲಿ ಪ್ರಾರ್ಥನೆ ಮನವಿ ಏನಂದರೆ, ನಾಳೆ ಫ್ರೀಡಮ್ ಪಾರ್ಕ್ನಲ್ಲಿ 10 ಗಂಟೆಯಿಂದ 4 ಗಂಟೆ ತನಕ ಧರಣಾ ಉಪವಾಸ ಸತ್ಯಾಗ್ರಹ ಇರೋದರಿಂದ ತಾವು ಮಾಧ್ಯಮದವರು, ಪ್ರೆಸ್ನವರು, ಚಾನಲ್ಗಳವರು ಬಂದು ಆ ಒಂದು ಕಾರ್ಯಕ್ರಮನ ಕವರ್ ಮಾಡಿ ಒಂದು ಪಬ್ಲಿಸಿಟಿ ಕೊಟ್ಟರೆ ನಿಮಗೆ ನಾವು ಚಿರಋಣಿಗಳಾಗಿರ್ತೀವಿ. ನಮ್ಮ ಕಷ್ಟನ ಸಂಬಂಧಪಟ್ಟವ್ರಿಗೆ ತಲುಪೋ ಹಂಗೆ ನಿಮ್ಮ ಮುಖಾಂತರ ಮಾಡಬೇಕು ಅಂತ ಕೇಳ್ಕೊಳ್ತೀವಿ. ನಮಸ್ಕಾರ.
ನಮಸ್ಕಾರ.